ಯಾರ ಪಾಪಕ್ಕೆ ಬಲಿಯಾದಳು ಈ ಸತಿ? ವಿಧಿ ನೀಡಿದ ಶಾಪಕ್ಕೆ ಬಲಿಯಾದಳು ಗರತಿ. ಎಲ್ಲಿದೆ ನ್ಯಾಯ ನೀತಿ? ಎಲ್ಲಿದೆ ನ್ಯಾಯ ನೀತಿ?
ಕಾಮುಕ, ತನ್ನನ್ನು ಅರಿಯದೆ ಒಂದು ಹೆಣ್ಣಿನ ಶೀಲವನ್ನೇ ಹಾಳು ಮಾಡಬೇಡ. ನನ್ನ ಶಾಪದಿಂದ ಈ ನಿನ್ನ ಮನೆ ಸರ್ವನಾಶ ಆಗಿ ಹೋಗುತ್ತೆ ನೀಚ, ಸರ್ವನಾಶ ಆಗಿ ಹೋಗುತ್ತೆ.
ಏ ದೀಪ, ನನ್ನ ಮನೆತನವನ್ನು ಸರ್ವನಾಶ ಮಾಡುವವರೆಗೂ ನಿನ್ನೇನು ಹಾಗೇ ಬಿಟ್ಟಿರ್ತೀನಿ ಎಂದು ತಿಳಿದುಕೊಂಡಿರುವೇನೆ? ಮುಗಿದು ದೀಪ ನಿನ್ನ ಕತೆ. ನೆನೆಸಿಕೋರೆ ನಿನ್ನ ಕುಲ ದೇವತೆಯನ್ನು.
ಯಾರ ಶಾಪಕ್ಕೆ ಬಲಿಯಾದಳು ಈ ಸತಿ?
ದೀಪ ದೀಪ, ಏನು ಮಾಡುತ್ತೇವೆ ಒಳಗಡೆ? ಹೊರಗೆ ಬಾರೆ. ಓ, ಇವತ್ತು ಅವಳ ಸೀಮಂತ ಕಾರ್ಯಕ್ರಮ ಅಂದಾಗೆ ಅವಳು ಅಣ್ಣಿಂದ ಬರ್ತಿರುವುದು ಸಂತೋಷ ವಿಷಯವಾಗಿ ಅವಳು ಏನೋ ಒಳಗಡೆ ಮಾಡುತ್ತಿರ್ಬೋದು. ನಾನೇ ಒಳಗಡೆ ಹೋಗಿ ಕರೆಯುತ್ತೇನೆ. ದೀಪಾ,
ಸ್ವಾಮಿ, ಸ್ವಾಮಿ, ಆ ನೀಚ ಮಾತು.
ದೀಪ, ನಡೆ, ಮೊದಲು ಆಸ್ಪತ್ರೆ ಹೋಗೋಣ.
ಇಲ್ಲ ರೀ, ನೀವು ಆಸ್ಪತ್ರೆ ಕರ್ಕೊಂಡು ಹೋದ್ರು ಬದುಕೋದಿಲ್ಲ ನಾನು. ನೋಡಿ, ಇನ್ನು ಮುಂದೆ ನಿಮ್ಮ ಜೀವನದ ದಾರಿಯನ್ನು ನೀವು ನೋಡಿಕೊಳ್ಳಿ.
ದೀಪ, ಹೀಗೆ ಮಾತನಾಡಿ ನನ್ನನ್ನು ಭಯಪಡಿಸಬೇಡ. ನಡೆ, ಮೊದಲು ಆಸ್ಪತ್ರೆ ಹೋಗೋಣ ದೀಪ, ಆಸ್ಪತ್ರೆ ಹೋಗೋಣ.
ಇಲ್ಲ ರೀ, ನಾನು ಆಸ್ಪತ್ರೆಗೆ ಹೋದ್ರು ಕೂಡ ನಾನು ಬದುಕುಳಿಯುವುದಿಲ್ಲ ರೀ, ನಾನು ಬದುಕುಳಿಯುವುದಿಲ್ಲ.
ದೀಪ, ಏನಾಯ್ತೆಂದು ಹೇಳು ದೀಪ. ನೀ ಈ ಸ್ಥಿತಿಗೆ ಯಾರು ಕಾರಣ ಹೇಳು ದೀಪ, ಹೇಳು.
ಹೇಳ್ತೀನಿ ರೀ, ಹೇಳ್ತೀನಿ. ಈ ನನ್ನ ಸಾವಿಗೆ ಕಾರಣ ಈ ಊರ ಶ್ರೀ ಶ್ರೀ ಶ್ರೀಮತ್.
ದೀಪ, ನಮ್ಮನ್ನು ಬಿಟ್ಟು ಶಿವನ ಪಾದ ಸೇರಿಬಿಟ್ಟೇನ ದೀಪ. ದೀಪ, ಅಯ್ಯೋ ಅಯ್ಯೋ ವಿಧಿಯೇ, ಈ ಹೂವನ್ನು ನಿನ್ನ ತಲೆಗೆ ಮುಡಿಸುವುದನ್ನು ಬಿಟ್ಟು ನಿನ್ನ ಕೊರಳಿಗೆ ಹಾಕುವಂತಾಯ್ತೇ ದೇವ. ಅಯ್ಯೋ ವಿಧಿಯೇ. ದೀಪ, ದೀಪ, ನಿನ್ನ ಅಣ್ಣಂದಿರು ಬಂದು ನನ್ನನ್ನು ಏನಿ ಅಂತ ಕೇಳಿದರೆ ನಾನು ಏನು ಹೇಳಲಿ ದೀಪ, ನಾ ಏನು ಹೇಳಲಿ? ಅಯ್ಯೋ ವಿಧಿಯೇ.
ಪ್ರದೀಪ್, ಏ ಪ್ರದೀಪ್, ಹೀಗೇಕೆ ಬಾಗಿಲಲ್ಲಿ ಒಬ್ಬನೇ ದುಃಖಿಸುತ್ತಾ ಕುಳಿತಿರುವೆ?
ಅಯ್ಯೋ
ಏನಾಯಿತು?
ಮಾವ, ಏನು ಅಂತ ಹೇಳಲಿ ಮಾವ, ಏನು ಅಂತ ಹೇಳಲಿ? ನಿನ್ನ ತಂಗಿ ನಮ್ಮನ್ನು ಬಿಟ್ಟು ಶಿವನ ಪಾದ ಸೇರಿದಳಂತ ಹೇಗೆ ಹೇಳಲಿ ಮಾವ, ಹೇಗೆ ಹೇಳಲಿ?
ತಂಗಿ, ಒಂದೇ ಒಂದು ಸಾರಿ ಅಲ್ಲ ಎಂದು ಕೂಗಿದ್ದೇನೆ ಅಮ್ಮ, ಕೂಗಿದ್ದೇನೆ. ಯಾಕೆ ನಮ್ಮನ್ನೆಲ್ಲ ಮರೆತು ಬಿಟ್ಟೆ ನಮ್ಮ ಮರೆತು? ದೀಪ, ಈ ನಿನ್ನ ಸಾವಿಗೆ ಕಾರಣ ಯಾರೆಂದು ಹೇಳಿಬಿಡಮ್ಮ. ಈಗಲೇ ಹೋಗಿ ಅವನ ರುಂಡವನ್ನು ಕತ್ತರಿಸಿ ಹಾಕಿ ಬರ್ತೀನಿ.
ಏನೆಂದು ಹೇಳಲಿ ಮಾವ, ನಾ ಏನೆಂದು ಹೇಳಲಿ? ನಾನು ಹೊರಗೆ ಹೋಗಿ ನನ್ನ ಡ್ಯೂಟಿ ಮುಗಿಸಿ ಬರುವುದರೊಳಗಾಗಿ ದೀಪ ಈ ರೀತಿ ಮಲಗಿಕೊಂಡಿದ್ದಳು ಮಾವ. ಈ ಕೃತ್ಯಕ್ಕೆ ಕಾರಣ ಯಾರೆಂದು ಕೇಳಿದರೆ
ಹೇಳದೆ ನಮ್ಮನ್ನು ಬಿಟ್ಟು ಹೊರಟು ಹೋದಳು, ಹೊರಟು ಹೋದಳು. ಹಾಗಾದರೆ ನನ್ನ ತಂಗಿ ಯಾರ ಗುಂಡಿಗೆ ಬಲಿಯಾದಳು? ನಿಜ ಹೇಳು, ನಿಜ.
ಹೇಳುತ್ತೇನೆ ಮಾವ, ಹೇಳುತ್ತೇನೆ. ನಾನು ಬರುವುದರೊಳಗಾಗಿ ಅವಳು ನನಗೆ ಏನು ಹೇಳದೆ ಈ ರೀತಿಯಾಗಿ ಹೊರಟು ಹೋದಳು ಮಾವ. ನಾನು ಏನಂತ ಹೇಳಲಿ ಮಾವ, ಏನೆಂದು ಹೇಳಲಿ ನಿನಗೆ? ಅತ್ತೆ,
ಸುಳ್ಳು ಸುಳ್ಳು, ಇದೊಂದು ಕಟ್ಟು ಕತೆ.
ಇಲ್ಲ
ಇದ್ದೊಬ್ಬ ತಂಗಿಯನ್ನು ಪ್ರೀತಿಯಿಂದ ಸಾಕಿ ನಿನ್ನೊಬ್ಬ ಒಳ್ಳೆಯ ಅಧಿಕಾರಿ ಎಂದು ತಿಳಿದು ಮದುವೆ ಮಾಡಿಕೊಟ್ಟದ್ದಕ್ಕೆ ನನ್ನ ತಂಗಿಯನ್ನು ಕೊಲೆ ಮಾಡುವಂತ ಪಾಪಿ ಅವನೇನು ಮಾಡಿ?
ದೀಪ, ದೀಪ, ಹಣ್ಣು ಕಾಯಿಟ್ಟು ಮುಡಿಗೆ ಹೂವ ಕೊಡಿಸಿ ಕೈಗೆ ಕೈ ಬಳೆ ಹಾಕಿ ಸೀರೆ ಉಡಿಸಿ ಶ್ರೀಮಂತ ಮಾಡಿ ಮನೆಗೆ ಕರ್ಕೊಂಡು ಹೋಗೋ ಭಾಗ್ಯನೇ ಕಿತ್ಕೊಂಡ್ಬಿಟ್ಟೆಲ್ಲ ತಾಯಿ. ಮನೆಗೆ ಕರ್ಕೊಂಡು ಹೋಗೋ ಭಾಗ್ಯನ ಕಿತ್ಕೊಂಡೆಲ್ಲ ದೀಪ, ದೀಪ.
ಇಲ್ಲ ಮಾವ, ಇಲ್ಲ, ನಾನು ಈ ಕೊಲೆ ಮಾಡಿಲ್ಲ ಮಾವ, ನಾ ಮಾಡಿಲ್ಲ.
ಏ ಸುಳ್ಳು ಹೇಳು, ನೀನೊಬ್ಬ ದುಷ್ಟ ಅಧಿಕಾರಿ, ನಿನಗೆ ತಕ್ಕ ಶಿಕ್ಷೆ ಆಗಲೇಬೇಕು. ನಡೆ ಮಗನೇ ಸ್ಟೇಷನ್ಗೆ.
ಇಲ್ಲ ಮಾವ, ಇಲ್ಲ. ಬಡವರ ಬಾಳಿನ ಕಷ್ಟಕ್ಕೆ ಆಸರೆಯಾದ ಈ ಪ್ರದೀಪ ಇಷ್ಟೊಂದು ಕ್ರೂರಿ ಅಲ್ಲ ಮಾವ, ಇಷ್ಟೊಂದು ಕ್ರೂರಿ ಅಲ್ಲ. ನನ್ನ ಮಡದಿಯನ್ನು ಕೊಲೆ ಮಾಡುವಷ್ಟು ಕ್ರೂರ ಅಲ್ಲ ಮಾವ.
ಏ, ಈ ನಿನ್ನ ಮೊಸಳೆ ಕಣ್ಣೀರಿಗೆ ಕರಗುವನು ನಾನಲ್ಲ, ನಡೆಯುವ ಮಗನೇ.
ನಿನ್ನ ಮನಸ್ಸಿಗೆ ನಾನೇ ಕೊಲೆಗಾರ ಅಂತ ಹೇಳಿದರೆ ನನ್ನನ್ನು ಇಲ್ಲಿಯೇ ತುಂಡು ತುಂಡಾಗಿ ಕತ್ತರಿಸಿ ಬಿಡು.
ಪಾಪಿ, ದೇಹಗಳೆರಡು ಜೀವ ಒಂದೇ ಅಂತೇಳಿ ಈ ಮಾಡಿಕೊಂಡ ಮಡದಿನೇ ಕೊಲೆ ಮಾಡಿದೆಲ್ಲ ಪಾಪಿ. ಅಲ್ಲ, ಅಧಿಕಾರ ಇದೆ ಅಂತ, ಅಧಿಕಾರ ಇದೆ ಅಂತ ಜೀವನ ಸಾಯಿಸಿದ್ಯಲ್ಲ, ಸಾಯಿಸಿದ್ಯಾ.
ಅಲ್ಲ, ಅಧಿಕಾರ ಇದೆ ಅಂತ ಅದೆಷ್ಟು ಜನ ಹೆಣ್ಮಕ್ಳು ಜೀವನನ ಹಾಳು ಮಾಡಿದ್ಯೋ.
ಇಲ್ಲ ಅತ್ತೆ, ಇಲ್ಲ, ನಾನು ಕೊಲೆ ಮಾಡುತ್ತಿಲ್ಲ. ನನ್ನ ಮಾತು ಯಾಕೆ ನೀವು ನಂಬುತ್ತಿಲ್ಲ ಅತ್ತೆ? ಯಾಕೆ ನಂಬುತ್ತಿಲ್ಲ?
ಮಾಡಿಕೊಂಡು ಹೆಂಡತಿನ ಚೆನ್ನಾಗಿ ನೋಡ್ಕೊಳ್ತೀಯ ಅಂತೇಳಿ ಗಿಳಿಯಾಗಿ ಸಾಕಿ ನನ್ ದೀಪನ ನಿನಗ್ ಕೊಟ್ಟೆ, ಅನ್ಯಾಯವಾಗಿ ಸಾಯಿಸ್ಬಿಟ್ಟಿಯಲ್ಲ.
ಇಲ್ಲ ಅತ್ತೆ.
ನಿನ್ನ ಕಪಟ ಕಣ್ಣೀರಿಗೆ ಕರಗೋಳಿ ಆಗದಷ್ಟು ಕಲ್ಲಾಗೋಗಿದೆ ಮನಸ್ಸು. ನಿನ್ನಂತವನ್ನ ಸುಮ್ಮನೆ ಬಿಡಬಾರ್ದು, ನಿನ್ನಂತವನ್ನ ಸುಮ್ಮನೆ ಬಿಡಬಾರ್ದು. ನನಗೆ ಶಿಕ್ಷೆ ಆಗ್ಬೇಕು, ನನಗೆ ಶಿಕ್ಷೆ ಆಗ್ಬೇಕು.
ಯಾರಿಗೆ ಯಾರು ಯಾರು ಎಲ್ಲ, ಯಾರಿಗೆ ಯಾರು ಯಾರು ಎಲ್ಲ, ಹೃದಯಕ್ಕೆ ವೇದನೆ ತೀರದಲ್ಲ, ಹೃದಯಕ್ಕೆ ವೇದನೆ ತೀರದಲ್ಲ, ಮನಸ್ಸಿನ ತಾಪ
ಎದ್ದೇಳು ದೀಪ, ಎದ್ದೇಳು.
ತಂಗಿ ದೀಪ, ಸಾಯುವ ಮುನ್ನ ಈ ನಿನ್ನ ಅಣ್ಣನ ನೆನಪು ನಿನಗೆ ಬರಲಿಲ್ಲವೇ ನಮ್ಮ, ಬರಲಿಲ್ಲವೇ?
ದೀಪ.
ಈ ನಿನ್ನ ಹೊಟ್ಟೆಯಲ್ಲಿರುವ ಕಂದ ಮಿಣುಕಿ ಮಾತನಾಡಲಿಲ್ಲವೇ ನಮ್ಮ, ಮಿಣುಕಿ ಮಾತನಾಡ. ತಂಗಿ ತಂಗಿ, ಮುಡಿಗೆ ಹೂವು ತೊಡಲಿಲ್ಲ, ಕೈಗೆ ಬಳೆ ತೊಡಲಿಲ್ಲ, ಗಂಡನ ಮಗನ ಕುಂತ ಕುಬುಸ ಮಾಡ್ಕೊಳ್ಳಿಲ್ಲ. ನೀನು ಹಂಗ ಬಂದ ಹಂಗ ಹೊಂಟ್ರ ಈ ನಿನ್ನ ಅಣ್ಣ ನಿನ್ನನ್ನು ಬಿಡ್ತಾನೆ ಅಂತ ತಿಳಿದೇನು?
ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ಸತ್ತವರು ಮತ್ತೆ ಬರೋದಿಲ್ಲ. ಮುಂದಿನ ಕಾರ್ಯ ಏನಿದೆ ಅದನ್ನ ಮಾಡೋಣ ನಡೀರಿ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನನಗೆ ಹಾಡಾಗಲಿ, ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲ ನಾಗೆ ಹಾಡಾಗಲಿ, ಸಂತೋಷ ತುಂಬಿ ಮನದಲ್ಲಿ ದಾಡಲಿ, ಬಾಳು ಹಾಯಾಗಲಿ, ದೈವ ತಂದಂತವರ ಇನ್ನು ಈ ಅಣ್ಣದೊಂದು, ದೈವ ತಂದಂತವರ ಇನ್ನು ಈ ಅಣ್ಣದೊಂದು. ಬಂಗಾರದಂತ ಬಾಳೆಲ್ಲವೂ ಹಾಗೆ ಹಾಡಾಗಲಿ. ನಾನು ಗಾಳಿ ಬೀಸುವೆ ನನ್ನ ಬಂಗಾರ, ನನ್ನ ಬಂಗಾರ ತಂದ ತಂಗಿ ಬಾಳೆಲ್ಲವೂ ನಾಗೆ ಹಾಡಾಗಲಿ ನನ್ನ ಬಂಗಾರ. ನಾನು ತರುವ ತಾಯಿ ಕಟ್ಟಿ ನಿನ್ನ ಕೈಯ ಹಿಡಿವ ನಾಗಸ್ವರದ ಜೋಡಿ ಜೊತೆಗೆ ತಗರಿಕೊಂಡ ನಿನ್ನ ಕೈಯ ಕೊಡುವೆ. ನಡೆಯುವ ಹಾಡುವ ದಾರಿಗೆ ಹೂವನ್ನು ಕೊಡಿಸುವೆನು, ಆರು ಮಿನದಿ ಮೆರವಣಿಗೆ ಹರಿಸುತ್ತ ಹಾಡುವೆನು, ಕಣ್ಣೊರೆಸುತ್ತ ಹಾಡುವೆನು. ನನ್ನ ಬಂಗಾರ ತಂದ ಬಾಳೆಲ್ಲ.
ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ನಡೀರಿ, ಮುಂದಿನ ಕಾರ್ಯ ಮಾಡೋಣ.